ಪ್ರಪಂಚದ ವಿಶಿಷ್ಟ ಶಕ್ತಿಯುತವಾದ ಮಾಲೆಗಳಲ್ಲಿ ಇವಾಗ ಇರುವುದು ಕರುಂಗುಲಿ ಮಾಲೆ. ಇದು ಪುರಾತನ ಕಾಲದಿಂದಲೂ ಈ ಮಾಲೆಗೆ ಅದ್ಭುತವಾದ ಶಕ್ತಿಯನ್ನು ಹೊಂದಿದೆ ಅಂತಲೇ ಹೇಳಬಹುದು. ಈ ಮಾಲೆಯನ್ನು ಯಾವ ವ್ಯಕ್ತಿ ಧರಿಸಿಕೊಳ್ಳುತ್ತಾರೋ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಅಂದುಕೊಂಡ ಕೆಲಸಗಳು ಕಣ್ಣು ಮುಚ್ಚಿ ತೆಗೆಯೋದ್ರೊಳಗಡೆ ಆಗುತ್ತದೆ. ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ಕೂಡ ಆ ವ್ಯಕ್ತಿಯನ್ನು ಮುಟ್ಟಲು ಸಾಧ್ಯವಿಲ್ಲ. ಬಂದಂತಹ ಕಷ್ಟಗಳು ಬಂದ ಹಾಗೆ ಹೊರಟು ಹೋಗುತ್ತೆ. ಮಾಟ ಮಂತ್ರ ಕೂಡ ಆ ವ್ಯಕ್ತಿಯ ಹತ್ತಿರ ಸುಳಿಯುವುದಿಲ್ಲ. ಯಾರಾದರೂ ವಾಮಾಚಾರ ಮಾಡಿಸಿದರೂ ಕೂಡ ಮಾಡಿಸಿದವರಿಗೆ ಹಿಂತಿರುಗಿ ಒಡೆಯುವಂತಹ ಶಕ್ತಿ ಇದಕ್ಕಿದೆ. ಭೂತ ಪ್ರೇತ ಪೀಡೆ ಪಿಶಾಚಿಗಳು ಯಾವುದು ಕೂಡ ಆತನ ಹತ್ತಿರ ಸುಳಿಯುವುದಿಲ್ಲ. ಆತ್ಮವಿಶ್ವಾಸದಿಂದ ಯಾವುದೇ ಕೆಲಸದಲ್ಲೂ ಧೈರ್ಯವಾಗಿ ಮುನ್ನುಗ್ಗುವಂತಹ ನಾಯಕತ್ವದ ಗುಣ ಬರುವಂತಹ ಅದ್ಭುತ ಶಕ್ತಿ ಇರುವುದು ಈ ಕರುಂಗುಲಿ ಮಾಲೆ. ಈ ಮಾಲೆಯನ್ನು ಧರಿಸಿಕೊಂಡರೆ ಖಂಡಿತವಾಗಿಯೂ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು ಯಾವುದೂ ಇರುವುದಿಲ್ಲ. ಈ ಮಾಲೆ ಎಲ್ಲಿ ಸಿಗುತ್ತೆ? ಖಂಡಿತವಾಗಿಯೂ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀವಿ. Adrusta Dhare ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಒಂದು ಲೈಕ್ ಮಾಡಿ. ನಿಮಗೆ ಅವಶ್ಯಕತೆ ಇದ್ದರೆ ನಮಗೂ ಬೇಕು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ಹಾಗೂ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಅದ್ಭುತವಾದ ಜ್ಯೋತಿಷ್ಯರು. ಇವರಿಗೊಂದು ಕರೆ ಮಾಡಿ ಕರುಂಗುಲಿ ಮಾಲೆ ಇವರತ್ರ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ಎಷ್ಟೊಂದು ಜನಕ್ಕೆ ನೀಡಿದ್ದಾರೆ. ನಿಜವಾಗಲೂ ಕಷ್ಟ ಇದ್ದವರಿಗೆ ಕರುಂಗುಲಿ ಮಾಲೆ ಅದ್ಭುತವಾದಂತಹ ಪ್ರಯೋಜನಗಳನ್ನು ಕೊಡುತ್ತೆ. ಎಷ್ಟೋ ಜನ ದುಡ್ಡು ಕೊಟ್ಟಿರ್ತಾರೆ, ವಾಪಸ್ ಕೊಡೋದಕ್ಕೆ ತುಂಬಾ ಸತಾಯಿಸ್ತಾ ಇರ್ತಾರೆ. ಅಂತಹವರ ಬಳಿ ಹೋಗಿ ಈ ಕರಂಗುಲಿ ಮಾಲೆ ಹಾಕಿಕೊಂಡು ಒಂದು ನಿಮಿಷ ಫೋನ್ನಲ್ಲಾದರೂ ಮಾತಾಡಬಹುದು ಅಥವಾ ಎದುರುಗಡೆನಾದರೂ ಮಾತಾಡಿ, ಖಂಡಿತವಾಗಿಯೂ ದುಡ್ಡು ಕೊಡ್ತಾರೆ. ಇನ್ನು ಯಾವುದೇ ಸ್ತ್ರೀ ಅಥವಾ ಪುರುಷರ ಆಕರ್ಷಣೆಗಳು ವಶೀಕರಣ ಆಗಬೇಕು ಅಂದರೂ ಕೂಡ ಈ ಕರಂಗುಲೆ ಮಾಲೆಯನ್ನು ಧರಿಸಿ ಅವರ ಹತ್ರ ಪ್ರೀತಿಯಿಂದ ಒಂದು ಕರುಣೆಯಿಂದ ಮಾತನಾಡಿ ನೋಡಿ, ನಿಮಗೆ ಒಲಿಯುತ್ತಾರೆ. ಮತ್ತು ಹಣಕಾಸಿನ ಸಮಸ್ಯೆಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೂ ಕೂಡ ಕರುಂಗುಲೆ ಮಾಲೆಯನ್ನು ನೀವು ಧರಿಸಿಕೊಂಡು ಗಲ್ಲಾಪಟ್ಟಿಗೆಯಲ್ಲಿ ಕುಳಿತುಕೊಳ್ಳಿ. ಎಷ್ಟು ದೊಡ್ಡ ವ್ಯಾಪಾರಗಳು ಆಗುತ್ತೆ ಅಂತ ನೀವೇ ನೋಡಬಹುದು. ಮನೆಯಲ್ಲಿ ಬಡತನ ನಿವಾರಣೆ ಆಗೋಬೇಕು ಅಂದರೂ ಕೂಡ ಕರುಂಗುಲಿ ಮಾಲೆಯ ಅವಶ್ಯಕತೆ ತುಂಬ ಇದೆ. ಈ ಕರುಂಗುಲಿ ಮಾಲೆ ಎಲ್ಲಿ ಸಿಗುತ್ತೆ? ನಿಜವಾಗ್ಲೂ ಕಷ್ಟ ಇದ್ದವರು ದೈವಜ್ಞ ಗುರುಗಳು ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಅವರಿಗೊಂದು ಫೋನ್ ಮಾಡಿ. ಉಚಿತ ಭವಿಷ್ಯ ಖಚಿತ ಪರಿಹಾರ ಇವರಲ್ಲಿ ಸಾಧ್ಯ. ನಿಮ್ಮ ಸಂಪೂರ್ಣ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.